ಸ್ಪೀಕರ್ ಸ್ಥಾನದಲ್ಲಿ ಎಂತೆಂತವ್ರು ಕೂತಿದ್ದಾರೆ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಮ್ಮ
ಇಪ್ಪತ್ನಾಲ್ಕನೇ ಸಾಲಿನ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಇಡ್ತಾ ಇದ್ದೀರಾ ನೀವು. ಇದೇನಾ ಸರ್ಕಾರ? ಸದನ ಸದನ ನಡೆಸೋ ರೀತಿನ ಇದು?
ಇಪ್ಪತ್ ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ.
ಸದನ ನಡೆಸೋ ರೀತಿನ ಇದು? ಈ ತರ ಸದನ ನಡ್ಸೋದ್ ಯಾಕೆ ನಡ್ಸ್ಬೇಕು ನೀವು?
ಪ್ರಸ್ತಾವನೆ ಹೀಗಿದೆ: ಇಪ್ಪತ್ ಇಪ್ಪತ್ನಾಲ್ಕು ಸಾಲಿನ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ ನೀಡಬೇಕು.
ಅಧ್ಯಕ್ಷರೇ, ಮಾತಾಡಕ್ ಬಿಡಿ.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಮುಖ್ಯಮಂತ್ರಿಗಳಿಗೆ ಎಕ್ಸ್ಪ್ಲೇನ್ ಮಾಡಕ್ ಅವಕಾಶ ಕೊಡಿ. ಆ ಅವಕಾಶ ಯಾಕೆ ವಂಚಿಸ್ತೀರಿ?
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ರಾಜ್ಯದ ಜನತೆ ನೋಡ್ತಾ ಇದ್ದಾರೆ ನೀವೇನ್ ಮಾಡ್ತಾ ಇದ್ದೀರ ಅಂತೇಳಿ.
ಪ್ರಸ್ತಾವ ಹೌದು ಅನ್ನೋರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋರ ಪರವಾಗಿದೆ.
ವಿಧಾನಸೌಧ ಭಯ.
ಪ್ರಸ್ತಾವ ಅಂಗೀಕೃತವಾಗಿದೆ.
ರಾಜ್ಯದ ಜನತೆ ನೋಡ್ತಾ ಇದ್ದಾರೆ ಮುಖ್ಯಮಂತ್ರಿ ಏನ್ ಮಾಡ್ತಾರೆ, ಏನ್ ಹೇಳ್ತಾರೆ ಅಂತ ಹೇಳಿ.
ಮಾನ್ಯ ಸಚಿವರು ಮಂಡಿಸಬೇಕು. ಮಾನ್ಯ ಸಚಿವರು,
ಸಭಾಧ್ಯಕ್ಷರೇ, ವಿಧೇಯಕವನ್ನು
ಏನ್ ಮುಚ್ಚುವಂತ ಪ್ರಯತ್ನ ಮಾಡ್ತಾ
ಹಂಗಾರೆ ಪ್ರೂವ್ ಆಯ್ತು,
ಮಂಡಿಸುತ್ತೇನೆ.
ಇದ್ದೀರಾ ನೀವು?
ವಿಧೇಯಕವನ್ನು ಮಂಡಿಸಲಾಗಿದೆ.
ಪ್ರೂವ್ ಆಯ್ತು, ಹಗರಣ ಮಾಡಿದ್ದೀರಿ ಅನ್ನೋದು ಪ್ರೂವ್ ಆಯ್ತು,
ಯಾವ್ದು ಮೂಡ್ತಾ ಇದ್ದೀರಾ?
ಕರ್ನಾಟಕ ಸಾಲಿನ ಭೂ ಕಂದಾಯ ತಿದ್ದುಪಡಿ
ಹಗರಣ ಮಾಡಿದ್ದೀರಿ ಅನ್ನೋದು ಪ್ರೂವ್ ಆಗೋಯ್ತು.
ಪ್ರೂವ್ ಆಗಿದೆ.
ಅದಕ್ಕೆ ಅವಾಯ್ಡ್ ಮಾಡ್ತಾ ಇದ್ದೀರಾ, ಅದಕ್ಕೆ ಹಗರಣ
ಮಾನ್ಯ ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಭೂ ಕಂದಾಯ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿಯನ್ನ ಕೋರುತ್ತೇನೆ.
ಪ್ರೂವ್ ಆಯ್ತು.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ.
ಇದರಲ್ಲೇ ಬಹಳ ಸ್ಪಷ್ಟ ಆಯ್ತು, ಸರ್ಕಾರ ಮೂಡ ಹಗರಣವನ್ನ ಮಾಡಿದೆ ಅಂತ ಸ್ಪಷ್ಟ ಆಯ್ತು.
ಪ್ರಸ್ತಾವನೆ ಹೀಗಿದೆ: ಇಪ್ಪತ್ತು ಇಪ್ಪತ್ತನೇ ಸಾಲಿನ ಕರ್ನಾಟಕ ಭೂ ಕಂದಾಯ ಎರಡನೇ ತಿದ್ದುಪಡಿ ವಿಧೇಯಕ ಮಂಡಿಸಲು ಸಭೆ ಅನುಮತಿ ನೀಡಬೇಕು.
ನೀವು ಇದನ್ನ ಮುಚ್ಚಿ ಹಾಕ್ಲಿಕ್ಕೆ ಚರ್ಚೆ ಕೊಡ್ತಾ ಇಲ್ಲ. ನೀವು ಹಗರಣವನ್ನ ಒಪ್ಕೊಂಡಿದ್ದೀರಿ, ನೀವು ಅವ್ಯವಹಾರ ಮಾಡಿದಿರಿ ಅಂತ ಸ್ಪಷ್ಟ ಆಯ್ತು.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಅದಕ್ಕೆ ಚರ್ಚೆ ಕೊಡ್ತಾ ಇಲ್ಲ ನೀವು, ಅದಕ್ಕೆ ಚರ್ಚೆಗೆ ಸಿದ್ಧ ಇಲ್ಲ, ಒಪ್ಕೊಂಡಿದ್ದೀರಿ ನೀವೀಗ.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ.
ನಿಮ್ದು ಏನೇ ಆಗಿಲ್ಲ ಅಂದ್ರೆ ಚರ್ಚೆ ಮಾಡ್ಲಿಕ್ಕೆ ಯಾಕೆ ತಯಾರಿಲ್ಲ ನೀವು?
ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು ಮಂಡಿಸಬೇಕು.
ಮಾನ್ಯ ಅಧ್ಯಕ್ಷರೇ, ಸದರಿ ವಿಧೇಯಕವನ್ನು ಸದನದ ಪರಿಗಣನೆಗೆ ಮಂಡಿಸುತ್ತಿದ್ದೇನೆ.
ಸರ್ಕಾರದ ತಪ್ಪನ್ನ ಯಾಕೆ ಮುಚ್ಚುವಂತ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ? ಆಪಾದನೆ ಅಧ್ಯಕ್ಷರಿಗೆ
ಈ ರೀತಿ ಸದನ ನಡೆಸೋದು ಒಂದೇ, ಮುಚ್ಚೋದು ಒಂದೇ ಸದನನ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಕರ್ನಾಟಕ ವೈದ್ಯಕೀಯ.
ಈ ರೀತಿ ಸದನ ನಡೆಸ್ಬೇಕಾ ನೀವು? ಇದರಿಂದ ಉಪಯೋಗ ಏನೈತೆ ಸದನನ?
ಅಧ್ಯಕ್ಷರೇ, ಅದೇ ಅದೇ
ಉಪಯೋಗ ಏನೈತೆ ಸದನ?
ಇಪ್ಪತ್ತು
ಅಲ್ಲ ಸರ್,
ಈ ತರ
ಇಪ್ಪತ್ನಾಲ್ಕನೇ ಸಾಲಿನ
ಚರ್ಚೆ ಮಾಡ್ಲಿಕ್ಕೆ
ಈ ತರ ನಡೆಸೋ
ಕರ್ನಾಟಕ
ತಯಾರಿಲ್ಲ ಅಂದ್ರೆ ಏನು?
ಸದನನ ಇದು?
ವೈದ್ಯಕೀಯ ನೋಂದಣಿ
ಈ ರೀತಿ ಬಿಲ್ಲನ್ನು ಪ್ರೆಸೆಂಟ್ ಮಾಡಿ ಏನ್ ಮಾಡ್ತಾ
ಸದನನ ಇದು?
ಮತ್ತು ಇತರ ಕೆಲವು ಕಾನೂನು ತಿದ್ದುಪಡಿ ವಿಧೇಯಕವನ್ನು
ಇದ್ದೀರಿ? ಏನ್ ಸಂದೇಶ ಕೊಡ್ತಾ ಇದ್ದೀರಿ?
ಏನ್ ಸಂದೇಶ ಇದೆ?
ಮಂಡಿಸಲು ಅನುಮತಿ ಕೋರುತ್ತೇನೆ.